Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ತುಲಾ ರಾಶಿ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳು ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಭಾದ್ರಪದ ಮಾಸ, ಅದಾದ್ಮೇಲೆ ಆಶ್ವೀಜ ಮಾಸ. ಇಪ್ಪತ್ನಾಲ್ಕನೇ ತಾರೀಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂದು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಭಾದ್ರಪದ ಮಾಸ. ಭಾದ್ರಪದ ಮಾಸ ಅಂದ್ರೆ ಆಧ್ಯಾತ್ಮಿಕ ಮಾಸ, ಪವಿತ್ರವಾದಂತಹ ಮಾಸ, ಧಾರ್ಮಿಕವಾದಂತಹ ಮಾಸ. ಹಾಗಾದ್ರೆ ತುಲಾ ರಾಶಿಯವರು ಕೆಲವರು ಹೇಳ್ತಾರೆ, ಗುರುಜಿ ನೀವು ಹೇಳೋ ಭವಿಷ್ಯ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಆಗೋಗುತ್ತೆ. ಇನ್ನು ಕೆಲವರು ಹೇಳ್ತಾರೆ, ಗುರುಜಿ ಒಂದು ಅರವತ್ತೆಪ್ಪತ್ತು ಪರ್ಸೆಂಟ್ ಆಗುತ್ತೆ. ಇನ್ನು ಕೆಲವರು ಹೇಳ್ತಾರೆ, ಗುರುಜಿ ಹೋದ್ ತಿಂಗಳು ಹೇಳಿದ್ದೆಲ್ಲ ಆಯ್ತು, ಈ ತಿಂಗಳು ಆಗ್ತಾ ಇಲ್ಲ, ಅಥವಾ ನೀವು ಹೇಳೋದು ಯಾವುದೂ ಆಗ್ತಾನೇ ಇಲ್ಲ ನನ್ನ ಜೀವನದಲ್ಲಿ. ಅದ್ಯಾಕಾಗುತ್ತೆ ಅಂದ್ರೆ ಇದು ಜನರಲ್ ಪ್ರಿಡಿಕ್ಷನ್ ಆಗಿರುತ್ತೆ. ನಿಮ್ಮ ಜಾತಕದಲ್ಲಿರುವಂತಹ ದಶಾಭುಕ್ತಿ, ಆಮೇಲೆ ನಿಮ್ಮ ಜಾತಕದಲ್ಲಿ ಗ್ರಹಗಳು ಯಾವ ರಾಶಿಯಲ್ಲಿ ಎಷ್ಟೆಷ್ಟು ಬಿಂದುಗಳನ್ನ ಕೊಟ್ಟಿದ್ದಾರೆ, ನಿಮ್ಮ ಜನ್ಮ ಸಮಯ, ನಿಮ್ಮ ಜಾತಕದಲ್ಲಿ ಸರ್ವಾಷ್ಟಕ ವರ್ಗ, ಭಿನ್ನಾಷ್ಟಕ ವರ್ಗಗಳು ಅವೆಲ್ಲ ನೋಡಿದಾಗ ಇನ್ನು ಪರ್ಫೆಕ್ಟ್ ಆಗಿ ಪ್ರಿಡಿಕ್ಷನ್ ಬರುತ್ತೆ. ಆಮೇಲೆ ಇದು ಜನರಲ್ ಪ್ರಿಡಿಕ್ಷನ್ ಆದಾಗ ಸುಮ್ಮನೆ ಟೆನ್ಷನ್ ತಗೊಳಕ್ಕೆ ಹೋಗ್ಬೇಡಿ. ಹಾಗಾದ್ರೆ ಗೋಚಾರದಲ್ಲಿ ಗ್ರಹಗಳು ಯಾವ ರೀತಿ ನಿಮ್ಗೆ ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರ ತಿಳಿಸೋಕ್ಕಿಂತ ಮೊದಲು ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ ಆರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ಅನಂತ ಪದ್ಮನಾಭ ವ್ರತ, ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ರಾಹು ಜಯಂತಿ, ಅನಂತನ ಹುಣ್ಣಿಮೆ, ಅನಂತ ಪದ್ಮನಾಭ ವ್ರತ ಭವಿಷ್ಯೋತ್ತರ ಪುರಾಣದಲ್ಲಿ ತಿಳಿಸಲಾಗಿದೆ. ಅನಂತ ಪದ್ಮನಾಭ ಸ್ವಾಮಿಯನ್ನ ಆವಾಹನೆ ಮಾಡಿ ಅನಂತ ದಾರದೊಡನೆ ಪೂಜಿಸಿ ದಾರವನ್ನ ಧರಿಸ್ ಯಾರು ಧರಿಸ್ತಾರೋ ಅಂಥವ್ರಿಗೆ ಅಷ್ಟೈಶ್ವರ್ಯ, ಸುಖ ಸಂಪತ್ತು, ಕೀರ್ತಿಯು ಕೂಡ ಲಭಿಸುತ್ತೆ. ಇನ್ನು ಸೋಮವಾರ ಎಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಮಹಾಲಯ ಪಕ್ಷಾರಂಭ ಆರಂಭ ಆಗುತ್ತೆ. ಇದು ಶ್ರಾದ್ದ ಅಂತೀವಿ. ಭಾದ್ರಪದ ಮಾಸ ಕೃಷ್ಣ ಪಕ್ಷ ಪಾಡ್ಯಮಿಯಿಂದ ಅಮಾವಾಸ್ಯವರೆಗೂ ಮಹಾಲಯ ಪಕ್ಷ ಆಚರಣೆ ಇರುತ್ತೆ. ಈ ಪಕ್ಷ ಪೂರ್ತಿ ಮೃತತಿಥಿಗಳಲ್ಲಿ ಪಿತೃ ಪ್ರೀತ್ಯಾರ್ಥವಾಗಿ ಶ್ರಾದ್ದ ತರ್ಪಣಾದಿಗಳನ್ನ ನಡೆಸುವಂತಹ ಬಹಳ ವಿಶೇಷವಾದಂತಹ ಮಾಸ. ಯಾರೂ ಕೂಡ ಮರೀದೆ ಪಿತೃ ಕಾರ್ಯಗಳನ್ನ ಮಾಡಿ, ಇಲ್ಲಾಂದ್ರೆ ವಿವಾಹ ಜೀವನ ಚೆನ್ನಾಗಿರಲ್ಲ ಅಥವಾ ಮಕ್ಕಳಾಗಲ್ಲ, ಈ ತರ ಏನೋ ಸಮಸ್ಯೆಗಳು ಉಂಟಾಗುತ್ತೆ. ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಮಹಾಲಯ ಅಮಾವಾಸ್ಯೆ, ಅದಾದ್ಮೇಲೆ ಮಹಾನವಮಿ. ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರದಿಂದ ಶರನ್ನ ವ್ರತಾರಂಭ. ಅಂದ್ರೆ ಭಾದ್ರಪದ ಮಾಸ ಮುಗಿಯುತ್ತೆ, ಆಶ್ವೀಜ ಮಾಸ ಆರಂಭ ಆಗುತ್ತೆ. ಆಶ್ವಯುಜ ಮಾಸ ಶುಕ್ಲ ಪಾಡ್ಯಮಿಯಿಂದ ನವಮದವರೆಗೂ ಶಕ್ತಿ ದೇವತೆಗಳಾದಂತಹ ದುರ್ಗೆಯ ವಿವಿಧ ರೂಪಗಳಲ್ಲಿ ಪೂಜಿಸುವಂತಹ ಶುಭ ದಿನಗಳು. ಈ ದಿನಗಳಲ್ಲಿ ಕಾಳರಾತ್ರಿ, ಸರಸ್ವತಿ ಪೂಜೆ, ದುರ್ಗಾಷ್ಟಮಿ, ಆಯುಧ ಗಜಾಶ್ವ ಪೂಜೆಗಳನ್ನ ವಿಶೇಷವಾಗಿ ನಾವೆಲ್ಲ ಆಚರಿಸಬೇಕು. ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಸರಸ್ವತ್ಯ ವಾಹನಂ. ಯಾರಿಗೆ ವಿದ್ಯಾಭ್ಯಾಸದಲ್ಲಿ ತೊಂದರೆ ಇದೆ, ಮಕ್ಕಳಿಗೆ ವಿದ್ಯೆಗೆ ತೊಂದರೆ ಆಗ್ತಾ ಇದೆ ಅಂತವರು ಈ ವ್ರತದ ಬಗ್ಗೆ ಸ್ಕಂದ ಪುರಾಣದಲ್ಲಿ ತಿಳಿಸಲಾಗಿದೆ. ಆಶ್ವಯುಜ ಮಾಸ ಶುಕ್ಲ ಪಕ್ಷದ ಮೂಲಾ ನಕ್ಷತ್ರದಲ್ಲಿ, ಸರಸ್ವತಿ ದೇವಿ ಕೂಡ ಮೂಲ ನಕ್ಷತ್ರ, ಪುಸ್ತಕದಲ್ಲಿ ಸರಸ್ವತಿಯನ್ನ ಆಹ್ವಾನ ಮಾಡಿ ಪೂಜಿಸಬೇಕು. ಈ ವ್ರತವನ್ನ ನೀವು ಮಾಡೋ ಮಾಡೋದ್ರಿಂದ ಸಕಲ ಪಾಪಗಳು ಪರಿಹಾರ ಆಗಿ ವಿದ್ಯೆಯು ಪ್ರಾಪ್ತಿಯಾಗಿ ಸರಸ್ವತಿ ಅನುಗ್ರಹ ಅನ್ನೋದು ನಿಮಗೆ ದೊರಕುತ್ತೆ. ಈ ವ್ರತ ಯಾರು ಮಾಡ್ತೀರಿ ಅವ್ರಿಗೆಲ್ಲ ಇದು ಬಹಳ ವಿಶೇಷವಾದಂಥದ್ದು. ಮತ್ತೆ ನನ್ನ ಚಾನೆಲ್ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಆಗ ತುಲಾ ರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿಯಾದಂಥ ಶುಕ್ರ ಅಷ್ಟಮಾಧಿಪತಿ ಕೂಡ ಲಾಭಸ್ಥಾನದಲ್ಲಿ ಸಂಚಾರ ಆಗ್ತಾನೆ. ಅಂದ್ರೆ ಹದಿನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ರಾತ್ರಿ ಹನ್ನೆರಡು ಗಂಟೆ ಹದಿನೇಳು ನಿಮಿಷಕ್ಕೆ ಶುಕ್ರ ದಶಮದಲ್ಲಿ ಅಷ್ಟೊಂದು ಶುಭ ಫಲ ಕೊಡ್ತಾ ಇರ್ಲಿಲ್ಲ. ಶುಕ್ರ ಲಾಭಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಅಂತೂ ಇಂತೂ ಅದೃಷ್ಟ ಅನ್ನೋದು ನಿಮಗೆ ಆರಂಭ ಆಗುತ್ತೆ ಈ ತಿಂಗಳು ಹದಿನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ. ಯಾಕಂದ್ರೆ ಶುಕ್ರ ಲಾಭಸ್ಥಾನದಲ್ಲಿ ಹೋದಾಗ ನಿಮ್ಮ ಎಲ್ಲಾ ಮನೋಕಾಮನೆಗಳು ಕೂಡ ಪೂರ್ಣ ಆಗುತ್ತೆ. ನಿಮ್ಮ ಎಲ್ಲಾ ಮನೋಕಾಮನೆಗಳನ್ನ ಪೂರ್ಣ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀರಿ. ಸ್ತ್ರೀ ಸ್ನೇಹಿತರಿಂದ ಸಹಾಯನೂ ಕೂಡ ಆಗುತ್ತೆ. ಸ್ತ್ರೀ ಸುಖನೂ ಕೂಡ ನಿಮ್ಗೆ ಪ್ರಾಪ್ತಿಯಾಗುತ್ತೆ, ಲಾಭ ಆಗುತ್ತೆ, ಉದ್ಯೋಗದಿಂದ ಲಾಭ, ಗುಪ್ತಧನ ಬರುವಂತಹ ಸಾಧ್ಯತೆಗಳು. ಅದು ನೀವು ರಾಜಧಾನಿಯಲ್ಲಿ ವಾಸ ಆಗಿದ್ರೆ ಇನ್ನೂ ಅನುಕೂಲ. ಗುರುಜಿ ನಾನು ಅಮೆರಿಕದಲ್ಲಿದ್ದೀನಿ, ನ್ಯೂಯಾರ್ಕ್ ಅಲ್ಲಿ ಇದ್ದೀನಿ ಅಂದ್ರೆ ತುಂಬಾ ಒಳ್ಳೇದು. ಗುರುಜಿ ನಾನು ಕರ್ನಾಟಕದಲ್ಲಿದ್ದೀನಿ ಅಂದ್ರೆ ಬೆಂಗಳೂರಲ್ಲಿದ್ರೆ ಇನ್ನೂ ಒಳ್ಳೇದು. ಇಲ್ಲ ನಾನು ಬಾಂಬೆಲಿದ್ದೀನಿ, ಡೆಲ್ಲಿಲಿದ್ದೀನಿ ಅಂದ್ರೂ ಕೂಡ ಅತ್ಯಂತ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಶುಕ್ರ ಏಕಾದಶ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮ್ಗೆ ಉತ್ತಮವಾದ ಆಹಾರ, ಪ್ರಾಪಂಚಿಕ ಸುಖ ಕೊಡ್ತಾನೆ ಶುಕ್ರ.
ನೀವು ಏನೇ ಪ್ರಯತ್ನ ಮಾಡಿದ್ರು ಎಲ್ಲಾ ಪ್ರಯತ್ನಗಳಲ್ಲಿ ಜ ಜಯ ಆಗುತ್ತೆ ಹನ್ನೊಂದನೇ ತಾರೀಕು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರ ನಂತರ. ಅನೇಕ ರೀತಿಯಲ್ಲಿ ಆದಾಯ ಪ್ರಾಪ್ತಿಯಾಗುತ್ತೆ. ಪುರುಷರಾಗಿದ್ದರೆ ಪತ್ನಿಯಿಂದ ಸುಖ, ಸ್ತ್ರೀಯರು ಸ್ತ್ರೀ ಜಾತಕರಿಗೂ ಕೂಡ ಸುಖ ಪ್ರಾಪ್ತಿಯಾಗುತ್ತೆ. ತಮ್ಮ ಪಾರ್ಟ್ನರಿಂದ, ಪತಿಯಿಂದ, ಸ್ನೇಹಿತರಿಂದ ಉತ್ತಮ ಬೆಂಬಲ ಪ್ರಾಪ್ತಿಯಾಗುತ್ತೆ. ಕಲೆ, ಸಂಗೀತ, ವಿದ್ಯಾಭ್ಯಾಸದಲ್ಲಿ ಜಯ, ತಾವು ಮಾಡ್ತಿರುವಂಥ ವೃತ್ತಿಯಲ್ಲಿ ನಿಪುಣತ್ವ, ಅಲಂಕಾರ, ಸೌಂದರ್ಯ ಸಾಧನ, ವಸ್ತು ಮಾರಾಟದಿಂದ ಉತ್ತಮ ಲಾಭ ಆಗುತ್ತೆ. ಗೃಹದಲ್ಲಿ ಶಾಂತಿ ಪ್ರಾಪ್ತಿಯಾಗುತ್ತೆ. ಚಿಂತೆ ಇಲ್ಲದೆ ಆನಂದದಾಯಕವಾಗಿರ್ತೀರಿ. ಶುಕ್ರ ಲಾಭಸ್ಥಾನಕ್ಕೆ ಬಂದ ತಕ್ಷಣ ನಿಮ್ ಚಿಂತೆಗಳೆಲ್ಲ ಹೊರಟೋಗುತ್ತೆ. ಖರ್ಚು ಮಾಡ್ತೀರಾ ದುಡ್ಡು, ಸುಮ್ಮನೆ ದುಡ್ಡಿಟ್ರು ಏನು ಪ್ರಯೋಜನ ಇಲ್ಲ, ಖರ್ಚು ಮಾಡ್ಬೇಕಲ್ಲ, ಅನುಭವಿಸ್ಬೇಕಲ್ಲ. ಆ ಅನುಭವಿಸಕ್ಕೆ ಕಾರಕ ಗ್ರಹ ಶುಕ್ರ. ಶುಕ್ರ ಲಾಭಸ್ಥಾನದಲ್ಲಿ ಸಂಚಾರ ಆಗ್ತಾ ಇರುವಂಥದ್ದು. ಇನ್ನ ಬುಧ ಹನ್ನೊಂದು ಮತ್ತು ಹನ್ನೆರಡನೇ ಮೇಲೆ ಸಂಚಾರ ಆಗ್ತಾನೆ. ಬುಧ ವ್ಯಯಾಧಿಪತಿ ಮತ್ತು ಭಾಗ್ಯಾಧಿಪತಿ. ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಬೆಳಿಗ್ಗೆ ಹನ್ನೊಂದು ಗಂಟೆ ಏಳು ನಿಮಿಷಕ್ಕೆ ಸಿಂಹ ರಾಶಿಯಲ್ಲಿರುವಂತಹ ಬುಧ ಕನ್ಯಾ ರಾಶಿ ಉಚ್ಚ ಕ್ಷೇತ್ರಕ್ಕೆ ಬುಧ ಬರ್ತಾನೆ. ಬುಧ ಗೋಚಾರದಲ್ಲಿ ಬುಧ ಒಳ್ಳೆ ಫಲ. ಹನ್ನೆರಡನೇ ಮನೆ ಅಂದ್ರೆ ತನ್ನ ಸ್ವಂತ ಕ್ಷೇತ್ರ, ಹನ್ನೆರಡನೇ ಮನೆ ಒಳ್ಳೆ ಫಲ ಕೊಡಬೇಕು. ಆದ್ರೆ ಗೋಚಾರದಲ್ಲಿ ಬುಧ ಶುಭ ಫಲ ಕೊಡ್ತಾನ ಅಂದಾಗ ಭಾಗ್ಯಾಧಿಪತಿ ನೀವೇನ್ ಮಾಡ್ತೀರಿ? ನಿಮ್ಮ ಅದೃಷ್ಟ ಬರ್ಬೇಕಾದ್ರೆ ದಾನ ಧರ್ಮಗಳನ್ನ ಮಾಡ್ತೀರಿ ಅಲ್ವಾ? ನಾವೇನ್ ದಾನ ಧರ್ಮ ಮಾಡ್ತೀವೋ ಅದರಿಂದ ಫಲ, ನೀವೇನ್ ಕೊಡ್ತೀರೋ ಅದು ಫಲ ಪ್ರಾಪ್ತಿಯಾಗುತ್ತೆ. ತೀರ್ಥಕ್ಷೇತ್ರಗಳ ದರ್ಶನವನ್ನ ಮಾಡ್ತೀರಿ. ಆದ್ರೆ ಗುಪ್ತ ಶತ್ರುಗಳಿಂದ ಬಹಳ ತೀವ್ರವಾದಂತಹ ತೊಂದರೆಯ ಸಮಸ್ಯೆಗಳನ್ನು ಕೂಡ ಎದುರಿಸಬೇಕಾಗತ್ತೆ. ಇಷ್ಟು ಇಷ್ಟೋ ತನಕ ಹೇಳಿದೆ ವಿವಾಹ ಜೀವನ ಚೆನ್ನಾಗಿರುತ್ತೆ ಅಂತ. ಅದೇ ಬುಧ ನಿಮ್ ಜನ್ಮ ಜಾತಕದಲ್ಲಿ, ನಾನು ಹೇಳಿದಲ್ಲ, ನಿಮ್ ಜನ್ಮ ಜಾತಕ ನೋಡ್ಬೇಕು, ಭಿನ್ನಾಷ್ಟಕ ವರ್ಗ, ಸರ್ವಾಷ್ಟಕ ವರ್ಗ ನೋಡ್ಬೇಕು, ದಶಾಭುಕ್ತಿ ನೋಡ್ಬೇಕು. ಹಾಗೇನಾರ ಬುಧ ಕೆಟ್ಟೋಗಿದ್ರೆ ಅನುಮಾನ ಬಂದ್ಬಿಡುತ್ತೆ ಗಂಡ ಹೆಂಡತಿಗೆ. ಅದರಿಂದ ಏನಾಗುತ್ತೆ, ಅನುಮಾನ ಬಂದಾಗ ವಿವಾಹ ಜೀವನ ಚೆನ್ನಾಗಿಲ್ದಂಗೆ ತೊಂದರೆನೂ ಆಗ್ಬೋದು. ಗುರಿ ಇಲ್ಲದ ತಿರುಗಾಟ ಅಂದ್ರೆ ತಪ್ಪಾದ ತಿಳುವಳಿಕೆ ಸಂಸಾರ ಜೀವನದಲ್ಲಿ ಮಾಡ್ಕೋಬೇಡಿ. ಈ ತರ ಆಗುತ್ತೆ ಅಂತ ನಾನು ಮೊದಲೇ ಹೇಳ್ತಾ ಇದ್ದೀನಿ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬೇಡ, ಒಬ್ಬರ ಮೇಲೆ ಒಬ್ಬರು ನಂಬಿಕೆ ಅನ್ನೋದನ್ನ ಇಟ್ಕೊಳ್ಳಿ ವಿವಾಹ ಜೀವನದಲ್ಲಿ ಅನ್ನುವಂಥ ವಿಚಾರ ತುಲಾರಾಶಿಯವರಿಗೆ. ಆಗ ನಿಮ್ಮ ಜನ್ಮ ರಾಶಿಯಲ್ಲೇ ಕುಜ ಸಂಚಾರ ಆಗ್ತಾ ಇದ್ದಾನೆ ಈ ತಿಂಗಳು. ಕೋಪ ಬೇಡ. ಕೋಪ ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯ ನಾಶನಃ. ಮನಸ್ಸು ನಮ್ಮ ವಿನಯವನ್ನ ನಾಶ ಆಗುತ್ತೆ ನಮ್ಮಲ್ಲಿರುವಂಥದ್ದು. ಕೋಪ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಪ್ರೀತಿ ಅನ್ನೋದು ನಾಶ ಆಗುತ್ತೆ. ಶೀಘ್ರ ಕೋಪ ಬಂದ್ಬಿಡ್ಬೋದು. ಕೋಪ ಬಂದಾಗ ಯಾವುದೇ ದೊಡ್ಡ ದೊಡ್ಡ ಡಿಸಿಷನ್ ತಗೋಬೇಡಿ. ದುಡುಕುತನ, ಒಂದೊಂದ್ಸಲ ಕ್ರೂರವಾಗಿ ವರ್ತಿಸ್ಬಿಡ್ತೀರಿ, ಬೆಂಕಿಯಂತೆ ವರ್ತಿಸ್ತೀರಿ, ಅದು ಸರಿ ಇರಲ್ಲ.
ಇನ್ನು ಯಾರಿಗೆ ಪೈಲ್ಸು, ಫಿಶರ್ ಪ್ರಾಬ್ಲಮ್ ಇದೆ ಅಂಥವ್ರು ಸ್ವಲ್ಪ ಊಟ ಆದ್ಮೇಲೆ ಸೌತೆಕಾಯಿ ಆ ಥರದ್ದೆಲ್ಲ ತಿನ್ಬೇಕಾಗತ್ತೆ. ಕೆಲವರಿಗೆ ಸ್ವಜನರ ವಿಯೋಗ, ರಕ್ತ ಪಿತ್ತ, ಪಿತ್ತ ಜನ ಜನಿತ ಅಥವಾ ವಿಷ್ಣು ಪ್ರಕೋಪ, ಉಷ್ಣ ಪ್ರಕೋಪ ವ್ಯಾಧಿಗಳು, ಕೆಮ್ಮು, ನೆಗಡಿ, ಕೆಲವರಿಗೆ ಗಾಯಗಳಾಗಿ ತೊಂದರೆ, ಸ್ತ್ರೀಯರಿಗೆ ಮಾಸಿಕ ಋತುಗಳಲ್ಲಿ ಹೆಚ್ಚು ರಕ್ತಸ್ರಾವ ಆಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ ತುಲಾರಾಶಿ ಜಾತಕರು. ಹಾಗಾದ್ರೆ ಇವ್ಯಾವುದು ನೆಗೆಟಿವ್ ಎಫೆಕ್ಟ್ ಆಗಬಾರ್ದು, ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗಬೇಕು ಅಂದ್ರೆ ಮಂಗಳವಾರ ದಿನ ದೀಪದಿಂದ ಸುಬ್ರಹ್ಮಣ್ಯ ಸ್ವಾಮಿಯ ಮಂಗಳ ಆರತಿ ಆರತಿಯನ್ನ ಮಾಡಬೇಕು. ಒಂಬತ್ತು ಸಲ ಆರತಿ ಮಾಡಬೇಕು. ರಾಹುಕಾಲದಲ್ಲಿ ದುರ್ಗಾ ದೇವಿಯ ಮಂತ್ರವನ್ನ ಜಪ ಮಾಡಬೇಕು. ಮಂತ್ರ ಪೇಪರ್ ಪೆನ್ ಇದ್ರೆ ಬರ್ಕೊಳ್ಳಿ. ಯಾವ ಮಂತ್ರ ಜಪ ಮಾಡೋದ್ರಿಂದ ನಿಮಗೆ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಕಮ್ಮಿ ಆಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ವಸುದೇವ ಸುತೆ ಕಾಳಿ ವಾಸುದೇವ ಸಹೋದರಿ ವಸುಂಧರಾ ಶ್ರೀಯೇ ನಂದೇ ದುರ್ಗಾದೇವಿ ನಮೋಸ್ತುತೆ. ಇನ್ನೊಂದ್ಸಲ ಹೇಳ್ಬಿಡ್ತೀನಿ. ವಸುದೇವ ಸುತೆ ಕಾಳಿ ವಾಸುದೇವ ಸಹೋದರಿ ವಸುಂಧರಾ ಶ್ರೀಯೇ ನಂದೇ ದುರ್ಗಾದೇವಿ ನಮೋಸ್ತುತೆ. ಈ ಮಂತ್ರವನ್ನು ಜಪ ಮಾಡ್ತಾ ನೀವೆಲ್ಲರೂ ಕೂಡ ಭಗವಂತ ಶಾಶ್ವತ, ಈಶ್ವರ ಯಾವಾಗ್ಲೂ ಕೂಡ ಶಾಶ್ವತ. ಅದಕ್ಕೆ ಓಂ ಶಾಶ್ವತಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡ್ತಾ ಶಿವನಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿಸಿ ಇವೆಲ್ಲ ನೀವು ಮಾಡೋದ್ರಿಂದ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ವಿಡಿಯೋನ ಶೇರ್ ಮಾಡಿ ಅಂತ ಮತ್ತೊಂದ್ಸಲ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ನಿಮಗೆಲ್ಲ ಒಳ್ಳೇದಾಗ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು.